Hi friends, good morning, welcome back to our Vinutha Sahana YouTube channel. After long time, ಅಂದರೆ ಒಂದು ವಾರ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು as usual Sunday. Actually time ಬಂದು, ಆ್ಯಕ್ಚುಲಿ ಅಲ್ಲ ರಿಯಲಿ ಇದು ಆ್ಯಕ್ಚುಲಿ ಆ್ಯಕ್ಚುಲಿ ಅನ್ನೋದೊಂಥರ ರೂಢಿ ಆಗ್ಬಿಟ್ಟೈತೆ ಅನಿಸುತ್ತೆ. ಏನೇ ಮಾತಾಡೋಕ್ಕೋದ್ರೂ ಅದೇ ಬರುತ್ತೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಬೇಕು. ಸೊ ಇವಾಗ ಟೈಮು ಐದು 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 ಗಂಟೆಗೆ ಇದೆ. ಅಮ್ಮ ಎಬ್ಬಿಸಿದ್ರು, ನನಗೆ ಸಖತ್ ನಿದ್ದೆ ಬಂದ್ಬಿಡುತ್ತೆ, ಯಾಕೋ ಗೊತ್ತಿಲ್ಲ, ಚಳಿಗೆ ಅನಿಸುತ್ತೆ. ಯಾಕೆ ಅಮ್ಮ ಎಬ್ಬಿಸಿದ್ರು ಅಂದರೆ, ಇವತ್ತು ಒಂದು ಫಂಕ್ಷನ್ ಇದೆ ರಿಲೇಷನ್ದು, ಅಂದರೆ ಮಗುದು ಬರ್ತಡೇ, ಒನ್ ಇಯರ್ ಬರ್ತಡೇ, ನಮ್ಮ ಅತ್ತೆ ಮಗನ ಮಗಂದು. ಆ್ಯಕ್ಚುಲಿ ನಾನು ಸ್ವಲ್ಪ ಫಂಕ್ಷನೆಲ್ಲ ಅಟೆಂಡ್ ಮಾಡೋದು ಕಡಿಮೆ ಕಡಿಮೆ ಮೀನ್ಸ್ ಬೇಕು ಬೇಕು ಅಂತ ಅಟೆಂಡ್ ಮಾಡ್ದಿರೋ ಇರಲ್ಲ, ಬಟ್ ಕೆಲಸ ಇದ್ದಾಗ ನಾನು ಹೋಗಲ್ಲ, ಅಥವಾ ಕ್ಲಬ್ ಮಾಡಬೇಕಾದ್ರೂ ಹೋಗ್ತಿರಲಿಲ್ಲ, ಮೀಟಿಂಗು ಟ್ರೈನಿಂಗು ಅವಾಗ ಇರ್ತಿತ್ತು. ಸೊ ಅವಾಗೂ ಹೋಗ್ತಾ ಇರಲಿಲ್ಲ, ಅದನ್ನೆಲ್ಲ ಮಿಸ್ ಮಾಡಿ ನನಗೇನಂದರೆ ಕೆಲಸ ಇದ್ದಾಗ ಕೆಲ್ಸಕ್ಕೆ ಹೋಗಬೇಕು, ರಜೆ ಇದ್ದಾಗ ಈಗ ಸಂಡೇ ಇರುತ್ತಲ್ವ, ಆ ಸಂಡೇ ಟೈಮಲ್ಲಿ ಎಲ್ಲಾದರೂ ಹೋಗೋಣ ಅಂತ ನಾನು ನನ್ನ ಮೈಂಡು. ಸುಮ್ಮನೆ ರಜಾ ಕೇಳೋದು ಯಾಕೆ ಅಂತ. ಆ್ಯಕ್ಚುಲಿ ಇವತ್ತು ರಜಾ ಕೇಳಿದೆ, ಮಂತ್ ಎಂಡು, ಹೊಸ ಆಫೀಸ್ ಬೇರೆ, ಕರೆಕ್ಟಾಗಿ ಒಂದು ವಾರ ಆಗಿದೆ ನಾಳೆಗೆ ನಾಳೆಗೆ ಅನಿಸುತ್ತೆ ಟ್ವೆಲ್ತಿಗೆ ಜಾಯ್ನ್ ಆಗಿದ್ದು ನಾನು. ಬಟ್ ಅವ್ರು ಹೇಳಿದರು ಮಂತ್ ಎಂಡ್ ಸಂಡೇ ಮಾಡಲೇಬೇಕು ಅಂತ. ಬಟ್ ನಾನು ಅಂದ್ಕೊಂಡೆ ಇನ್ನೂ ಒನ್ ವೀಕ್ ಆದಮೇಲೆ ಸಂಡೇ ಬರುತ್ತೆ ಅಂದರೆ ಅದು ಆ್ಯಕ್ಚುಲಿ ಇವತ್ತೇ ಸ ಮಂತ್ ಎಂಡು. ಸೊ ಕೇಳಿದ್ದೀನಿ ರಜಾ, ಪಾಪ ಅವರು ಏನು ಮಾಡೋಕ್ಕಾಗಲ್ಲ, ರಜಾ ಕೊಟ್ಟರು. ಯಾಕಂದರೆ ನಾಳೆ ಟ್ವೆಂಟಿ ಸಿಕ್ಸ್ತು ಗಣರಾಜ್ಯೋತ್ಸವ, ಅವತ್ತು ರಜಾ ಇದೆ, ಕೆಲಸ ಮಾಡಬೇಕು ಅಂತಂದರು. ನಾನು ಹಂಗೆ ಕೆಲಸ ಮಾಡ್ತೀನಿ ಸರ್ ಮನೆಯಿಂದಲೇ, ಅಂದರೆ ಮಾಡ್ತಾ ಕೆಲಸ ಮಾಡಿಕೊಂಡೇ ಹೋಗ್ತೀನಿ ಫಂಕ್ಷನ್ಗೆ ಅಂದಮೇಲೆ ಓಕೆ ಅಂತ ಹೇಳಿದ್ದಾರೆ. ಸೊ ಎಲ್ಲಿಗೆ ಎಲ್ಲಿ ಫಂಕ್ಷನ್ ಇರೋದು ಅಂದರೆ ಕಬ್ಬಾಳು, ನಮ್ಮ ಊರ ಹತ್ರ. ಫಂಕ್ಷನ್ ಮೀನ್ಸ್ ಅಲ್ಲಿ ನಾನ್ ವೆಜ್ ಮಾಡ್ತಾರೆ ಕಬ್ಬಾಳಲ್ಲಿ, ಮರಿ ಹೊಡೆದು ಒನ್ ಇಯರ್ ಬರ್ತಡೇ ಮಾಡ್ತಾಯಿದ್ದಾರೆ ದೇವಸ್ಥಾನದಲ್ಲಿ. ಸೊ ನಾವು ನಾನ್ ವೆಜ್ ತಿನ್ನಲ್ಲ, ಇನ್ನೂ ನಲ್ವತ್ತೆಂಟು ದಿನ ಆಗಿಲ್ಲ ಸತ್ಯನಾರಾಯಣ ಪೂಜೆ ಮಾಡಿಸಿ. ಸೊ ನಾವು ತಿಂತಿಲ್ಲ, ವೆಜ್ಜು ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆ ಹೋಗಬೇಕು ಅಂತ ಬೇಗ ಎದ್ದೆ. ಇನ್ನು ಕಬ್ಬಾಳಲ್ಲಿ ಫುಲ್ಲು ರಶ್ ಇರ್ತಾರೆ. ಆ್ಯಕ್ಚುಲಿ ಅವಾಗ ಕ್ರೌಡೇ ಇರ್ತಿರಲಿಲ್ಲ, ಯಾಕಂದರೆ ನಮ್ಮ ಊರ ಪಕ್ಕದಲ್ಲೇ ಇದ್ದಿದ್ದು ನಾವು. ರೆಗ್ಯುಲರ್ ಅಮಾವಾಸ್ಯೆ ಟೈಮು ಅಥವಾ ಸಂಡೇ ಟೈಮ್ ಹೋಗ್ತಿದ್ವಿ. ಯಾವಾಗ ರಶ್ಶಾಗಿ ಹೋಗ್ತಾರೆ ಆವಾಗ ಹೋಗೋ ಇದೇ ಬಿಟ್ಬಿಟ್ವಿ, ಯಾಕೆಂದರೆ ದೇವ್ರನ್ನ ನೋಡೋಕ್ಕೂ ಆಗಲ್ಲ, ಫುಲ್ಲು ಕ್ರೌಡ್ ಇರ್ತಾರೆ ಅಂತ ಹೋಗ್ತಾ ಇರಲಿಲ್ಲ. ಸೊ ಅದಕ್ಕೆ ಬೇಗ ಎದ್ದು ದೇವ್ರ ದರ್ಶನ ಮಾಡೋಣ ಅಂತ ಬೇಗ ಎದ್ದಿದ್ದೀನಿ. ಮಕ್ಕಳು ಅಮ್ಮನ ಅಮ್ಮನ ಮನೆ ಅಂತಿದ್ದೀನಿ, ಸುಷ್ಮನ ಮನೆಗೆ ಹೋಗಿದ್ದಾರೆ. Because Sushma ಅಂದರೆ ತನಿ ತನಿದು ನಾ ನಿನ್ನೆ ಡ್ಯಾನ್ಸ್ ಇತ್ತು, ನನ್ನನ್ನು ಕರೆದಿದ್ಲು ತನಿ ದುಡ್ಡಿ ಬಾ ದುಡ್ಡಿ ಅಂತ, ಬಟ್ ಹೋಗೋಕ್ಕಾಗಲಿಲ್ಲ. ಇವತ್ತು ರಜಾ ಕೇಳಿ ನಿನ್ನೆ ಪರ್ಮಿಷನ್ ಕೇಳಿದ್ರೆ ಅಷ್ಟೇ, ಹೋಗಮ್ಮ ನಿಮ್ಮ ಮನೇಲೇ ಇದ್ಬಿಡು ಅಂತಾರೆ. ಸೊ ಅದಕ್ಕೆ ಪರ್ಮಿಷನ್ ಹಾಕಲಿಲ್ಲ. ಈಗ ಅವ್ರನ್ನ ಕರ್ಕೊ ಅವ್ರು ರೆಡಿ ಆಗಿರ್ತಾರೆ ನನ್ನ ತಂಗಿ ಮನೇಲಿ, ಅವರು ಬರ್ತಾಯಿದ್ದಾರೆ, ಬಟ್ ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ, ಕಾರಲ್ಲಿ ಜಾಗ ಸಾಕಾಗಲ್ಲ. ಸೊ ನಾವು ಇಲ್ಲಿಂದ ಹೊರಟು ಅವ್ರನ್ನ ಪಿಕ್ ಮಾಡಿಕೊಂಡು, ಅಮ್ಮನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟ್ ಹೋಗಬೇಕು. ಹಾಗೆ ಹೋಗ್ತಾ ಹೋಗ್ತಾ ಕೆಲಸ ಮಾಡ್ಕೊಂಡು ಒಂದು ನೈನ್ ತರ್ಟಿಗೆ ಲಾಗಿನ್ ಮಾಡಿ ಕೆಲಸ ಮಾಡಬೇಕು. ನೋಡುವ ಹೇಗಾಗುತ್ತೆ ಅಂತ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡ್ತಾ ಇರಿ. ಈಗ ಐದು ಹತ್ತಾಗಿದೆ, ನಾನು ಐದು ಗಂಟೆಗೆ ಎದ್ದೆ. ಹಾಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ನಾನು ನೀರು ಕುಡಿಯೋ ಅಭ್ಯಾಸ, ನೀರು ಕುಡಿದು ಈಗ ಫ್ರೆಶ್ ಅಪ್ ಆಗೋಕ್ಕೆ ಹೋಗಬೇಕು. ಸೊ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಫ್ರೆಂಡ್ಸ್, ರೆಡಿಯಾಗಿದ್ದೀವಿ. ಈಗ ಏಳು ಗಂಟೆ. ಅಮ್ಮ ಆಲ್ರೆಡಿ ಕಾಲ್ ಮಾಡ್ತೈತೆ, ಹೊರಡಬೇಕು. ಪೂಜೆನೂ ಮುಗಿಸಿದ್ದೀನಿ. ಇನ್ನಷ್ಟು ರೆಡಿಯಾಗಿದ್ದಾರೆ. ಹಾಂ ಹ್ಞೂ ಹೊರಟಿದ್ದೀನಿ ಫ್ರೆಂಡ್ಸ್. ಬ್ಯಾಗ್ ಇಟ್ಕೊಂಡಿದ್ದೀನಿ because ಅಲ್ಲೇನಾದರೂ ಫ್ರೀ ಸಿಕ್ಕಿದ್ರೆ ಒಂಬತ್ತುವರೆ ಹತ್ತು ಗಂಟೆಗೆ ಲಾಗಿನ್ ಮಾಡಿಬಿಟ್ಟು ಒಂಚೂರು ಕೆಲಸ ಮಾಡಿಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ ಕೆಲಸ. ನೋಡೋಣ ಹೆಂಗಾಗುತ್ತೆ ಹಂಗೆ. ಅಲ್ಲಿ ಫ್ಯೂಯಲ್ ಹಾಕ್ಸೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮಮ್ಮ ಬರ್ತಾ ಇದ್ದಾರೆ ನೋಡಿ. ಹೆಜ್ಜೆ ಹೆಜ್ಜೆ ಪುಟ್ಟ ಪುಟ್ಟ ಹೆಜ್ಜೆ ಪುಟ್ಟಾಣಿ ಹೆಜ್ಜೆ ಅಂತ. ಏನು ಏನು
ಆ ಅಲ್ಲಿ ನಿಂತ್ಕೊಂಡು ಗೆಸ್ ಮೇಲೆ ಇದೇ ಇರ್ಬೋದು ನಮ್ಮ ಕಾರು.
ನಾನು ಹಿಂಗೆ ಅಂತ ಇದಕ್ಕೆ ಕಾಣಿಸ್ಲಿಲ್ವಮ್ಮ?
ನೋಡ್ದೆ ಹಂಗನ ಕೈ ಆಡಿಸ್ತಿ ಅಂತ ಕಾಣ್ಲಿಲ್ಲ.
ರೆಡಿ ಆದ್ರಂತ ಮಕ್ಕಳು?
ಗೊತ್ತಿಲ್ವೇ ಅಮ್ಮ ಮೀನು ಸ್ಯಾಟ್ಲೈಟ್ ಜನ, ಕೆಂಗೇರಿ ಜನ.
ಅಯ್ಯೋ ನನಗೆ
ಹ್ಮ್
ಅಮ್ಮ ನೀನು ವಾಯ್ಸ್ ಓವರ್ ಹಾಕು, ಬೇಡ ಬಿಡು, ಡಿಲೀಟ್ ಮಾಡು.
ನಮ್ಮಮ್ಮನ ಹತ್ರ ತಲೆ ಬಚ್ಚಿಸ್ಕೊತಾ ಇದ್ದೀನಿ ನಾನು. ಸಾಗರ್ ಜಡೆ ಹಾಕ್ತಾವ್ರು ನಮ್ಮಮ್ಮ. ಇವರಿಬ್ರು ಇವಳು ವಾಚ್ ಹಾಕೊಳಕ್ಕೆ, ಅವ್ರು ಹಾಕೊಡಕ್ಕೆ. ನನ್ನ ಸ್ಕಂದ ಅಲ್ಲಿ ಫೋನ್ ನೋಡ್ಕೊಂಡು ಕೂತವನೆ. ನಮ್ಮ ಮಾಮ ಅಲ್ಲಿ ಪೂಜೆ ಮಾಡ್ತವ್ರೆ. ಆಯನಮ್ಮ.
ಆಯ್, ಕಬ್ಬಾಳಗೆ ಹೋಗ್ತಾ ಇದೀವಿ ನಾವು. ನೀವು ಬರೋಂಗಿದೆ ಎಲ್ಲರೂ ಬನ್ನಿ. ಅಂದ್ರೆ ಬಸ್ ಸ್ಟಾಪಲ್ಲಿ ತುಂಬಾ ರಸ್ ಇದ್ದಾರೆ, ಬಸ್ಸಲ್ಲಂತೂ ಬರಕ್ ಆಗಲ್ಲ
ಹಾಂ ಹ್ಞೂ ಆಮೇಲೆ ಹೇಳ್ರಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳ್ರಿ.
ಅಷ್ಟೇ. ಹಿಂಗಿದ್ದಾರೆ ಸ್ಯಾಟಲೈಟಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿರಿ. ಹ್ಞೂ ಬೆಲ್ ಐಕಾನ್ನ ಒತ್ತಿ, ಐಕಾನ್ ಒತ್ತಿ.
ಬೆಲ್ ಐಕಾನ್ ಒತ್ತಿ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ಯಾವಾಗಲೂ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಒಂದು ಕಡೆ ದೋಸೆ ಸಿಗುತ್ತೆ. ಅದೆಲ್ಲ ಕಡೆ ನೋಡ್ಕೊಂಡ್ಬಿಟ್ಟಿದ್ದೀನಿ, ಚೆನ್ನಾಗಿ ಸಿಗುತ್ತೆ, ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾರೆ ಮಂಗ್ಳೂರಲ್ಲಿ.
ತಲೆ ಬಾಚ್ಕೋ ಅಮ್ಮ.
ತಿನ್ನೋಣ ಅಂತ ಅಂದ್ಕೊಂಡ್ರೆ ಇಲ್ಲೇ ಏಳು ಎಂಟೂವರೆ ಮಾಡಿದ್ರು, ಈಗ ಸಿಗಲ್ಲ ಅದು. ಎಲ್ಲ ನಮ್ಮಮ್ಮ ಮುಖ ತೋರಿಸ್ತಾ ಇಲ್ಲ.
ಯಾಕಮ್ಮ ದೋಸೆ ಇದ್ರೆ ಕೊಡಿಸ್ತೀವಿ ಸರ್.
ಹಾಂ ತನಿ ತನಿ ಸ್ಮೈಲ್ ಚೆನ್ನಾಗಿ ತೋರ್ಸು, ತನಿ ಸ್ಮೈಲ್ ತೋರ್ಸು.
ಆಗ ಏನ್ ಮಾಡೋದು ಇಲ್ಲಿ ಇವರು ಜಾಯಿಂಟ್ ಫ್ಯಾಮಿಲಿ, ಬೇಗ ಹೊರಡಕ್ಕಾಗಲ್ಲ.
ಫ್ರೆಂಡ್ಸ್, ನಮ್ಮ ಬೇಬಿ ಮಲಗಿದೆ ಫ್ರೆಂಡ್ಸ್.
ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ ಸಿಟಿಲಿ, ಇಪ್ಪತ್ತು ಬರುತ್ತೆ.
ಹಾಯ್ ಮಾಡು ಮಗಳೇ, ಲೈಕ್ ಮಾಡಿ, ಶೇರ್ ಮಾಡಿ.
ಹೊರಗಡೆ ಹೋದ್ರೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ಮೂರು.
ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ದು ಫೋರ್ ಸಿಟಿ.
ಕಂಟಿನ್ಯೂಸ್ ವೀಕೆಂಡ್ ಇರೋದ್ರಿಂದ ರೋಡ್ ಫುಲ್ಲು ಕ್ರೌಡ್ ಆಗಿದೆ ಫ್ರೆಂಡ್ಸ್. ನೋಡಿ, ಬಿ ಎಮ್ ಟಿ ಸಿ ಬಸ್ನೆಲ್ಲ ಊರ ಕಡೆ ಬಿಟ್ಬಿಟ್ಟಿದ್ದಾರೆ.
ಸರಿ ಮಾಡಿ.
ಅಲೋ ಮೀ, ನಾನು ನಾನು ನಮ್ಮ ಯಜಮಾನ್ರಿಗೆ ಯಾಕೋ ನಿದ್ದೆ ಬಂದಿ ನಿದ್ದೆ ಬಂದಿದೆ ಅನ್ಸುತ್ತೆ.
ಆ ಎಷ್ಟು ಬಸ್ ಬಸ್ ಇಳ್ದಿರೋದು ನಾನು? ನಾಲ್ಕು ಬಸ್ ಹತ್ತಿ ನಾಲ್ಕು ಬಸ್ ಎಲ್ರು B H L last
ಅಲ್ಲಿ ನೋಡೋಣ, ಹಾಡು ಹೇಳ್ತಾಳ ನೋಡಲ್ಲ.
ಬಿಡು, ಅದು ಮ್ಯೂಸಿಕ್ ಹಾಕಲ್ಲ, ನೀನೇ ಆಡು.
B H L ಹತ್ರನೇ ಬಾಲು ಆಮೇಲೆ ಅಯ್ಯೋ ಬಾಮಂಗನೆ ಒಂಚೂರು ಇಲ್ಲಿದ್ದೀನಿ ಅಂದ್ರೆ ಬಂದು ಕರ್ಕೊಬಂದು ಬಿಟ್ಟ ಪಾಪ.
ನೋಡಿ ಫ್ರೆಂಡ್ಸ್, ಫುಲ್ಲು ಜನ ಅದೆಲ್ಲಿಗೆ ಹೋಯ್ತವ್ರು ಎಷ್ಟೊಂದು ಜನ.
ಯಾಕೆ ಇಲ್ಲಿ ಊಟ ಮಾಡದ?
ಇಲ್ಲ, ಚನ್ನಪಟ್ಟಣ ಒಳಗೋಗ್ಬೇಕಲ್ಲ ನಾವು.
ಹೌದಾ?
ಫ್ರೆಂಡ್ಸ್, ಹೊಂಗನೂರು ದೋಸೆ ತಿನ್ನೋದಕ್ಕೆ ಹೊಂಗ್ನೂರ್ಗೆ ಹೋಗ್ತಾ ಇದ್ದೀವಿ. ನನಗನ್ಸೋ ಪ್ರಕಾರ ದೋಸೆ ಎಂಟೂವರೆ ಒಳಗಡೆ ಕ್ಲೋಸು. ಯಾಕೆಂದರೆ ನನಗೆ ಗೊತ್ತು, ನಾನು ತಿಂದು ತಿಂದು ಅಭ್ಯಾಸ ಮಾಡ್ಕೊಂಡಿದ್ದೆ ಅವಾಗ ಒಂದು ಟೈಮಲ್ಲಿ. ಬಟ್ ಆಫ್ಟರ್ ಲಾಂಗ್ ಟೈಮ್ ಒಂದು ಹತ್ತು ಐದು ಹತ್ತು ಐದಾರು ವರ್ಷ ಅನಿಸುತ್ತೆಪ್ಪ, ಅಲ್ವೇನೋ?
ಏ ಜಾಸ್ತಿನೇ ಆಯ್ತು.
ಇನ್ನೂ ತುಂಬ ವರ್ಷ ಆಗಿದೆ ಒಟ್ನಲ್ಲಿ.
ಈಗ ಅವರು ಅಪ್ಗ್ರೇಡ್ ಆಗಿರ್ತಾರೆ ಅಣ್ಣ, ಬಾರೆ ಜಾಸ್ತಿ ಹೊತ್ತು ಮಾಡೋಣ.
ಹಾ, ಜಾಸ್ತಿ ಮಾಡಿ.
ಸಕ್ಕತ್ತಾಗಿರುತ್ತೆ. ಬಿಸಿ ಬಿಸಿ ದೋಸೆ ಒಂದು ಅಜ್ಜಿ ಹಾಕೊಡ್ತಾರೆ, ಕಾಯಿ ಚಟ್ನಿ ಒಳಕಲ್ಲಲ್ಲಿ
ಇವಾಗ ಮುಂದಕ್ಕೆ ಹೋಗಿ ಇವಳು ವೇಟ್ ಎಲ್ಲ
ಒಂದೊಂದೇ ಬೀಳ್ತಾವ.
ರುಬ್ಬಿ ಸಕ್ಕತ್ತಾಗಿರುತ್ತೆ. ತಿನ್ನೋಣ ಅಂತ ಇವತ್ತು ಇದಕ್ಕೆ ಅಂತ ಹೋಗ್ತಾ ಇರ್ಲಿಲ್ಲ, ಫಂಕ್ಷನ್ ಅಲ್ವಾ, ಆನ್ the way ಹೋಗ್ತಾ ತಿನ್ಕೊಂಡು ಹೋಗೋಣ ಅಂತ.
ಇಲ್ಲೇ ಮನೆ ತಕೊಂತಿದ್ರೆ ಚೆನ್ನಾಗಿತ್ತು. ಸುಸ್ಮಾನ್ ಕೊಟ್ಟು ಮಾಡು.
ನೋಡುವ ಸಿಗುತ್ತಾ ಸಿಗಲ್ವಾ ಅಂತ.
ಇಲ್ಲಿ ಮನೆ ತಗೊಂತಿದ್ರ ಅವಾಗ ನೀನ್ ನೋಡಿದಿಲ್ವ?
ನಮ್ಮಿಂದ ಇವ್ರು ಯಾರು ಟಿಫನ್ ತಿಂದಿಲ್ಲ, ನಮ್ಮಿಂದ ಅಂತಲ್ಲ, ನಾನು ಹೇಳ್ಬಿಟ್ಟೆ ಆಲ್ರೆಡಿ ಸಿಗಲ್ಲ, ಸಿಗ್ಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ ಅಂತ.
ಇಲ್ಲಿ ಬಂದ್ ನೋಡ್ದಲ್ಲ. ಇಲ್ಲೇ ಹದ್ನಾಲ್ಕು ಲಕ್ಷಕ್ಕಿತ್ತಲ್ಲೇ.
ಆ ಬಿಡ್ತಿಲ್ ತಿನ್ನೋಣ.
ನಾವೆಲ್ಲಿ ಆ ಮನೆಗೆ ಏಳು ಲಕ್ಷ ಕೊಟ್ಬಿಟ್ಟಿದ್ವಲ್ಲ
ನೋಡಿ, ನಾನು ಮಾತಾಡ್ತಾ ಇದ್ದೀನಿ, ನನ್ನ ವೀಡಿಯೋ ನಾನು ಮಾತಾಡೋ ವಾಯ್ಸೇ ಕೇಳಿಸಲ್ಲ ಫ್ರೆಂಡ್ಸ್, ಹಂಗೆ ಮಾತಾಡ್ತಾ ಇರ್ತಾರೆ ವಿಡಿಯೋ ಮಾಡ್ತಾ ಇದ್ರೆ.
ಫ್ರೆಂಡ್ಸ್. ನಾವ್ ಇಲ್ಲೊಂದ್ ಮನೆ ನೋಡಿದ್ವಿ, ಹೆಂಗೋ ಹೆಂಗೋ ಬಾಡಿಗೆ ಬರೋದು ತಪ್ಪು ಮಾಡ್ಬಿಟ್ಟು ಅವಾಗ. ಇವಾಗ ಯೋಚನೆ ಮಾಡ್ತಾ ಇದೀವಿ ಫ್ರೆಂಡ್ಸ್.
ನಮ್ಮ ಊರು, ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ, ಒಂದು ವಿಸಿಟ್ ಹಾಕೋಣ ಅಂತ. ಅಜ್ಜಿ ಇಲ್ಲ, ಅಜ್ಜಿ ಮನೆ ನೋಡೋಣ ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ದಿನಗಳ ನಂತರ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ.
ನೀನ್ ಯಾವಾಗ ಕರೆದಾಗ ಅದೇ ಬೇಜಾರಾಗಿತ್ತು. ಐತಿ ಇಷ್ಟಲೇ.
ನಾವು ಹುಟ್ಟಿ ಬೆಳೆದು ಆಟ ಆಡಿದ ಊರು
ಯಾವ್ದೋ ಒಂದು ಸೈಡ್ ಸೈಡಲ್ಲಿ ಮಧ್ಯದಲ್ಲಿ
ನಿಮ್ಮಪ್ಪನ ಮನೆ ಆಯ್ತಮ್ಮ, ನಮ್ಮಪ್ಪನ ಮನೆ ಅಂತ ನಮ್ಮ ಮನೆ ರೆಡಿ ಮಾಡ್ಸಮ್ಮ, ಹೋಗೋಣ ಇವಾಗ ನಮ್ಮ ಇದೇನು
ನೋಡುವ ಫ್ರೆಂಡ್ಸ್. ಈಗ ಹೊಂಗ್ನೂರಿಗೆ ಬಂದ್ವಿ.
ಬುಲೆಟ್
ಸಿಗುತ್ತಾ ದೋಸೆ?
ಏ ಹಾಕವ್ರ ನೋಡೋಣ.
ದೋಸೆ ರೈ.
ಹಾಕ್ತವ್ರೆ.
ಒಂದೂರು ದೋಸೆ ರೆಡಿ.
ಬಾವಿಸ್ಕೊಂಡವಳೆ.
ಅಲ್ಲಿ ದೋಸೆ ಹ್ಞೂ ಹಾಕ್ತವ್ರೆ ಹಾಕ್ತವ್ರೆ ನೋಡಿ ಫ್ರೆಂಡ್ಸ್. ದೋಸೆ
ನೋಡ್ದ ಎಷ್ಟು ಅಪ್ಡೇಟ್ ಆಗೋರು ಅವ್ರು, ಎಷ್ಟು ಜನ ಅವ್ರೆ.
ಫಸ್ಟ್ ಹೇಳ್ಬಿಡು ನಾವ್ ಐದ್ ಜನ ಹಿಂದೆ ಬರ್ತಾ ಇದೀವಿ ಅಂತ. ಇವಾಗ ಬೇರೆ ಅನ್ಕೋತೀನಿ.
ಬರ್ತಾ ಇಲ್ಲ ಅವಳು ತನಿಮಾಲು. ನೋಡಿ ಹೆಂಗ್ ಕುತ್ಕೊಂಡ್ಬಿಟ್ಟವಳು ನೋಡ್ರಿ. ಇದೇ ದೋಸೆಗೆ ನಾವು ಬಂದಿರೋದು.
ಅಂದ್ರೆ ಅಕ್ಕಿ ಬಿಸಿ ಬಿಸಿ ಹಾಕೊಡೋದು ನಾವ್ ಬಂದ್ರೆ.
ಬಿಸಿ ಬಿಸಿ ಯಾಕೆ?
ಬಿಸಿ ಇಲ್ವಾ? ನಮ್ ಬಿಡ್ದಿ ಫೇಮಸ್ ಆದ್ರೂ ಅವಳು ದೋಸೆ ಇಷ್ಟ.
ಅಜ್ಜಿ ಇಲ್ವಾ?
ಮಾ
ಅವರು ಇನ್ನ ಬರ್ತಾರೆ ಇದೆಯಾ?
ಇದೆ ಇದೆ ಹಾಕಿ.
ಇವ್ರು ಇಲ್ಲಿಗೆ ಕರ್ಕೊಂಬಂದಿದ್ದು ಹೇಳ್ರಿ.
ಅಕ್ಕಿ ಜಾಗ ಒಂಬತ್ತುವರೆ ಹತ್ತು ಗಂಟೆ ಲಾಸ್ಟು.
ನಾವೆಲ್ಲ ಇಲ್ಲಿ ತಿನ್ಕೊಂಡು ಕೂತಿದ್ರೆ ಅವ್ರು ನೋಡ್ರಿ ಅಮ್ಮ ಮಗಳೆಲ್ಲ ಗೊತ್ತು. ತನಿ ಹಾಯ್ ಮಾಡು. ಕಾಫಿ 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 ಕುಡಿಯೋಕೆ ಬಂದಿದ್ದೀವಿ ಫ್ರೆಂಡ್ಸ್. ಈಗ ನಾವಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದೀವಿ.
ಹೊಡೆದಾಕ್ಬಿಡ್ತೀನಿ ಹಂಗೆ, ತಿಂದಾಯ್ತು ಸುಮ್ಮನೆ ಬಾಯಿ ಕಡಿಕೆ.
ಹೇಳಿ ಏನಿದು, ಏನು ಕಟ್ಟೆ ಇದು?
ಬುಸ್ಟಾ?
ಅರಳಿ ಕಟ್ಟೆ.
ಎರಡು ಬುಸ್ಟ್.
ಅರಳಿ ಕಟ್ಟೆಯಲ್ಲಿದ್ದೀವಿ ಫ್ರೆಂಡ್ಸ್. ಅರಳಿ ಕಟ್ಟೆಯಲ್ಲಿ ಕೂತಿದ್ದೀವಿ. ಫುಲ್ಲು ಡ್ಯಾನ್ಸ್ ಆಡ್ತಾಳೆ. ಕಾಲು ತೋರ್ಸು ತನಿ ನಿಂದು.
ಹೇಳಿ ಎರಡು.
ತಮ್ಮ ಅಮ್ಮ.
ನಾಷ್ಟ ಆಯಿತು, ಕಾಫಿ ಕುಡಿಯೋಕೆ ಬಂದಿದ್ದೀವಿ. ಕಾಫಿ ಕುಡಿದು ಫ್ರೆಂಡ್ಸ್ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನೋಡಿ ನಮ್ಮ ಊರು ಹೇಗಿದೆ ಅಂತ.
ಅವಾಗ್ಲಿಂದ ನಾನೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮಾಡ್ತಾನೆ ಇಲ್ಲ ಫ್ರೆಂಡ್ಸ್ ವಿಡಿಯೋನ.
ಬೇಬಿ ಇಲ್ಲಿ ಕೂತಿದ್ದಾರೆ. ಇವಳು
ಈಗ ಕಬ್ಬಾಳಮ್ಮನ ಟೆಂಪಲ್ಗೆ ಬಂದಿದ್ದೀವಿ ನಾವು.
ಅನ್ಕೊಂಡು ಕೋಪ ಬರ್ಸ್ಬೇಡ, ಎಲ್ಲದಕ್ಕೂ ಕೊಯ್ಯ ಪಿಯ ಅನ್ಕೊಂಡು ಎಲ್ಲ ಹೋಗಿ ಹಾಕಿಸ್ಕೊ ದೊಡ್ಡ ಹತ್ರ ಆಟ ಆಡ್ತೀಯ ಅಲ್ಲಿ.
ಚೆನ್ನಾಗಿ ಫುಲ್ ಡೆವಲಪ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ದೇವಸ್ಥಾನನೇ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಇರಮ್ಮ.
ಒಳಗೆ ಒಳಗೆ ಬಸ್ ಗಾಡಿ ಒಳಗೆ ಕೂತ್ಕೊ ಬಸ್. ಏನು ಹೇಳಿ, ದೇವ್ರ ದರ್ಶನಕ್ಕೆ ಹೋಗ್ಬೇಕು ಜನ.
ಹಿಂಗಿಂದ ಹೋಗ್ಬಿಟ್ಟಾರ ಬಂದ್ರಮ್ಮಣ್ಣ ಹೊತ್ಬಿಟ್ಟು ಒಳ ನಿಮಗೆ ಕಮ್ಮಿ ಮಾಡಿಕೊಡಿ.
ಕಮ್ಮಿ ಮಾಡಲ್ಲ ಅಂತ.
ಕಮ್ಮಿ ಆಗಿದೆ ನಮ್ಗೆ.
ದೇವ್ರ ಅನ್ಬಿಟ್ಟೆ ಟೈಮ್ ನನಗೆ ಎಂಟ್ನೂರು ರೂಪಾಯಿ ಕೇಳ್ತೀನಿ, ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲ, ಕಮ್ಮಿ ಮಾಡ್ಕೊಡಿ, ಎರಡು ಮೊಳ ಕೊಡಿ. ಎಳಿಬೇಡಿ.
ಹಾಳ ಮಾಡ್ಬಿಡ್ತಾಳೆ ಬಿಟ್ರೆ.
ಏನಿಲ್ಲ ಬಿಡಿ, ಹಂಗಾರೆ ಮೂರು ರೂಪಾಯಿ ಆಯ್ತು. ನೀವು ನಿಮಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು. ನಾನು ಅದೇ ಅಂದಿ, ಒಂಚೂರು ಬಿಡಿ, ಒಂದು ಇಷ್ಟು ಬಿಡಿ.
ನೋಡಿ, ನೀನು ನೋಡವ ಇಲ್ಲಿ.
ನಡೀರಿ. ಆಯ್ತಾಯ್ತಾ, ಸುಮ್ಮನೆ.
ಏನವ, ನಾನೇನು ಮೋಸ ಕೊಡ್ಲಿಲ್ಲ ಕಣವ.
ಬೇಡ ಮಗಳೇ.
ಅವ ಅಲ್ಲಿ ಎದುರುಗಡೆ ಅಂಗಡಿ
ಓ, ನೀವೇ ಬೇಕಾದನ್ನ ಹೇಳಕ್ಕೆ.
ಎದುರುಗಡೆ ಅಂಗಡಿ.
ಏನಮ್ಮ
ಬೇರೆ ರೂಮ ಕೊಡ್ಬೇಡ, ಅವಳು ಮಾಡ್ತಾಳೆ, ಹಾಕಿದೀನಿ.
ಹಾಕಿದ ಬಾ ಹೋಣ ಬರ್ರಿ ದೇವಸ್ಥಾನಕ್ಕೆ, ಜನ ಜಾಸ್ತಿ ಆಗ್ಬಿಡ್ತಾರೆ, ಬಿದ್ದೋಗ್ಬಿಡ್ತೈತೆ. ಅಲ್ಲಿ ಜೋಬಲ್ಲಿ ಇಟ್ಕೊಂಡು ಅಲ್ಲಿ ಗಾರಲ್ಲಿ ಕೊಡ್ತೀನಿ ಇಟ್ಕೊಳ್ಳಿ.
ಟಾಕ್ಸ್ ಹಾಕ್ಬಿಟ್ಟು ಬಂದ್ಲು ಅಲ್ವಾ ತಾನೇ?
ನಡಿ ನಡಿ.
ತೊಳೆ
ನಂಗೆ
ನೀನ್ ಮುಡ್ಕೊಳಲ್ವಾ?
ನೀವೇ ಮುಡ್ಕೊಳ್ರಮ್ಮ.
ನನಗೆ ಕನಕಾಂಬರ ನನಗೆ ಇಷ್ಟವಿಲ್ಲ, ನಾನು ನಿಜ ಹಾಕೊಳ್ಳಲ್ಲ.
ಏಯ್ ದೇವ್ರು ಅವರಪ್ಪಂಗೆ ನೀವು ಮುಡ್ಕೊಳ್ರಿ.
ಅಮ್ಮಂಗೆ ಕೊಡ್ರಿ,
ನಂಗೆ ಸಾಕು.
ಆ ಮುಡ್ಕೊಳ್ರಿ, ಕರೆಕ್ಟಾಗಿ ಮೂರಾಯ್ತು.
ತಗೊಳ್ರಿ ನಿಮ್ಗೆ. ನಂಗೆ ಕನಕಾಂಬರ ಇಷ್ಟ ಆಗಲ್ಲಮ್ಮ.
ಕೊಡಲು
ಸಾಕಾ? ಹೋಗ್ತಾ ಇದೀವಿ ಫ್ರೆಂಡ್ಸ್ ಈಗ.
ಈಗೇನು ಅಷ್ಟೊಂದು ಕ್ರೌಡ್ ಇಲ್ಲ, ಬಟ್ ಫುಲ್ಲು ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾವಿದ್ದಾಗ ಒಂಥರ ತೊಟ್ಟಿ ಮನೇಲಿ ಇದ್ದಿದ್ದು ದೇವಸ್ಥಾನ ಇದು, ಈಗ ಫುಲ್ಲು ಚೇಂಜ್ ಆಗಿದೆ. ಗೌರ್ಮೆಂಟ್ಗೆ ಆಗಿರ್ಬೇಕಿದು, ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲ ಹಿಂದೆ ಬರ್ತಾ ಇದ್ದಾರೆ. ಫುಲ್ ಚೇಂಜ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ವಿಡಿಯೋ ಮಾಡಬಾರ್ದು, ಬಟ್ ನಿಮ್ಗೆ ತೋರಿಸೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ.
ಸುಧಕ ಸುಧಕ.
ಫ್ರೆಂಡ್ಸ್, ಇವಾಗ ದರ್ಶನ ಮುಗಿಸ್ಕೊಂಡು ಈಚೆ ಹೋಗ್ತಾ ಇದ್ದೀವಿ. ಸಕ್ಕತ್ತಾಗಾಯ್ತು ದರ್ಶನ.
ಯುಕ್ತಿ ಯುಕ್ತಿ ಅಂತ ಇದ್ದೀನಿ. ಆಯನ ಆಯ್ ಮಾಡಿ ಆಂಟಿ.
ಏನ್ ಜ್ಯೂಸ್ ಕೊಡ್ತಾ ಇದಾರೆ ತಣ್ಣಗಾಗ್ಲಿ ಅಂತ.
Hello driver,
hi. ಅಯ್ಯೋ, ಸೀಟ್ ಬೆಲ್ಟ್ ಎಲ್ಲ ಹಾಕೋಬಿಟ್ಟಿದ್ದೀರಾ
ಗೇರ್ ಹಾಕಿ ಡ್ರೈವರ್. ಹಾಂ ಹಾಕದಲ್ಲ ಈಗ.
ನೋಡಿ ಫ್ರೆಂಡ್ಸ್. ಇವಳು ಕಾರ್ ಓಡಿಸ್ತಾಳೆ.
ಹಾಂ ಬನ್ನಿ, ಬಂತು ಜಾಗ ಬಂತು, ಆಯಿತು ಬಂತು, ಇಳೀರಿ ಕೆಳಗಡೆ ಡ್ರೈವರ್.
ಒತ್ತವಳೆ ಏನೇನೋ.
ಸುಮ್ಮನೆ ಬಾರಿ ಕಡಿಕೆ ಸರಿ ಸಾಕು,
ಇವ್ರು ಇಲ್ಲಿ ಇಲ್ಲಿ ಬಂದರು ಕೆಲಸ ಮಾಡ್ತಾವ್ರೆ ಫ್ರೆಂಡ್ಸ್.
ನಾನು ಕುತ್ಕೋಬೇಕು, ಜಾಗ ಬಿಡುತ್ತಾನೆ,
ಏ
ಡೆಡಿಕೇಶನ್ ಡೆಡಿಕೇಶನ್.
ನನ್ನ ಸೀಟ್ ಬಿಡಪ್ಪ.
ಇದು ಗೇರ್ ತಗೊಳ್ಳು.
Hi friend.
ಅಲ್ಲೋಡ್ ಬಂತು ನಾಯಿ,
ಕುಕ್ಕಿ ಬಂತು ತಾನೇ? ಕುಕ್ಕಿ ಬಂತು ಆಚೆ.
ಅಲ್ಲಿ ಕರ್ಕೊಂಡೋಗಿ ತೋರ್ಸೆ, ಕುಕ್ಕಿ ತೋರ್ಸೆ ಅವ್ರದ್ದು.
ಅಲ್ಲೈತೆ ಕುಕ್ಕಿ, ನೋಡ್ಲಿಲ್ವಾ ನೀನು?
ನೋಡಿಲ್ವಾ? ಇದೈತೆ ಕುಕ್ಕಿ, ಯಾವ ಥರ ಹೇಳೋ, ನಿಮ್ಮ ಸಿಂಬ ಥರ ಐತೆ, ಜಾಕಿ ಜಾಕಿ ಥರ ಐತೆ ಸೇಮ್.
ಅದೇ ಜಾಕಿ ಜಾಕಿ.
ತೋರ್ಸೆ ಕರ್ಕೊಂಡೋಗಿ ಬಂಗಿ ತೋರ್ಸೆ ತನಿಗೆ.
ಅಯ್ಯೋ ಯಾವ ಬಾ ತಾನಿ, ತೋರಿಸ್ತೀನಿ ಅಲ್ಲಿ. ಬಾ ಬೇಬಿ.
ಶೂ ಹಾಕೊಂಡೋಗ
ಏ ಹೋಗಮ್ಮ.
ಯಾರ್ದು ನೀರು ಹಿಂಗೆಲ್ಲ ಓಪನ್ ಮಾಡಿ ಓಪನ್ ಮಾಡಿ.
ಎಲ್ಲಿ ಈಗ ಹೊಸ ಇವಾಗ ಇಟ್ಟಿದ್ದು, ಅಷ್ಟು ಬೇಗ ತೆಗ್ದವ್ರೆ. ಹಾಂ ಕರೀತೈತೆ.
ಬೈ ಕಡೆ ಬಾ ತನಿ, ತೋರಿಸ್ತೀನಿ ನಾಯಿ ನಿಂಗೆ ಅದು.
ಓಕೆ ಫ್ರೆಂಡ್, ಆಮೇಲೆ ಸಿಗ್ತೀವಿ, ಬಾಯ್. ಪಿ ಪಿ ಮಾಡಿಕೊಡ್ತಾವ್ರೆ ಎಲ್ರಿಗೂ.
ಮಕ್ಳಿಗಂತ ಮಕ್ಳು ದೇವ್ರೆ.
ಹಾಂ, ಏನು ಹೆಸ್ರು ಅಂಕಲ್ ನಿಮ್ಮದು?
ಕುಮಾರ್
ಆಯನ್ನಿ.
ಹಾಯ್.
ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ ಕೊಡಿ ಏನ ಕೊಡಿ ಏನ ಕೊಡಿ.
ಅಯ್ಯೋ, ಅವಳು ಒಂದೇ ಹಿಂಸೆ.
ಬಿ ಪಿ ಆಯ್ತು, ವಾಚ್ ಆಯ್ತು, ನೆಕ್ಲೆಸು, ಚೈನು, ಮಾಲೆ ಎಲ್ಲ.
ಅವನಿಗೆ
ಎಲ್ಲ ತೆಂಗಿನಕಾಯಿ ಗರಿಲ ಹಾಕೊಂಡು.
ಏನ್ ಗೊತ್ತಾ ಮಕ್ಕಳಿಗೆ ಇವಾಗ ನೋಡೋ, ನಿನ್ನೆಯಿಂದ ಇನ್ನ ಏನ್ ಬೇಜಾರು ಗೊತ್ತಾ? ಅದೇ ನಮ್ಮಪ್ಪನ ಮನೆ ಇದ್ದಿದ್ದು ನಾವು ಬಂದಿದ್ದು ಬರ್ಬೋದಾಗಿತ್ತಲ್ವ?
ನೋಡಿ ಫ್ರೆಂಡ್ಸ್, ಇವರೆಲ್ಲ ಊರವ್ರ ಜೊತೆ ಮಾತಾಡ್ತಾವ್ರೆ. ಇವರು ನಮ್ಮ ಅಜ್ಜಿಯವರ ಅಮ್ ಅಕ್ಕ,
ಏನ್ ಗೊತ್ತಾ, ಬರ್ಬೇಕು
ಇವ್ರ ತಾತ.
ಒಳ್ಳೇದಲ್ಲ
ಫ್ರೆಂಡ್ಸ್, ನಾವು ನಾನ್ ವೆಜ್ ತಿನ್ನಲ್ಲ, ವೆಜ್ಜು. ಅದಕ್ಕೆ ಸಪ್ರೇಟ್ ಕೂತಿದ್ದೀವಿ. ಅವನು ಅಳ್ತಿದ್ದಾನೆ ನಾನ್ ವೆಜ್ ಬೇಕು ಅಂತ. ಬಟ್ ದೇವ್ರಿಗೆ ಅಂತ ಬಿಟ್ಮೇಲೆ ತಿನ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅವ್ನು ಅಳ್ತಾವನೆ, ಅಳ್ಳಿ ಪರವಾಗಿಲ್ಲ. ನಮ್ಮ ಮನೇಲಿ ನಾನ್ ವೆಜ್ಗೆ ಏನು ಬರ ಇಲ್ಲ, ನಮ್ಮದೇ ಬಾರ್ಬಿಕ್ಯೂ ಪ್ರತಿದಿನ ಇರುತ್ತೆ. ಆದರೆ ಇವರು ಹಿಂಗೆ ಆಡ್ತಾ ಇದ್ದಾರೆ. ಸೊ ಊಟ ಮಾಡಿ ಊಟ ಮಾಡಿಬಿಟ್ಟು ಸಿಗ್ತೀವಿ. ನಮ್ಮ ಊರಿಗೆ ಹೋಗ್ಬೇಕು, ನೋಡೋಣ ಏನೇನಾಗುತ್ತೆ ಅಂತ. ಬರಬೇಡ ಸ್ಕಂದ, ನೀನು ತುಂಬ ಓವರ್ ಆಗಾಡ್ತಾ ಇದೆಯಾ, ಎತ್ತಿ ಕಪ್ ಕಪಾಳಕ್ಕೆ ಹೊಡೆದ್ಬಿಡ್ತೀನಿ ನಾನು. ಸುಮ್ಮನೆ ಕೋಪ ಬರಿಸ್ತಾನೆ.
ಫಿನಿಶ್ ಆಯ್ತು ಫ್ರೆಂಡ್ಸ್.
ಈಗ ಇವರು ಐಸ್ ಕ್ರೀಮ್ಗೆ ಜಾಮೂನ್ ಹಾಕೊಂಡು ತಿಂತಾರೆ.
ಕಂಪ್ಲೀಟೆಡ್. ವೆಜ್ ಊಟ ತುಂಬ ಬೇಗ ಮುಗ್ದೋಗುತ್ತೆ ಫ್ರೆಂಡ್ಸ್ ನಾನ್ ವೆಜ್ಗಿಂತ.
ಪಾಪ ಅವ್ರಿಗೆ ನಾನ್ ವೆಜ್ ತಿನ್ನಕ್ಕೆ ಖುಷಿ ಇತ್ತು, ನಾವು ತಿನ್ನಿಸ್ಕೊಟ್ಟಿಲ್ಲ friend.
It's okay friends, next ದಿನ ಬಿಡಿ, ನಲ್ವತ್ತೆಂಟು ದಿನ ಆಗೋಗ್ಲಿ.
ಬಾಯ್, ಸಿ you, Tata.
ನೀವು
ಈಗ ಊಟ ಎಲ್ಲ ತಿಂದಿದ್ದಾಯ್ತು ಫ್ರೆಂಡ್ಸ್. ಈಗ ನಾವು ಹೋಗ್ತಾ ಇದೀವಿ ಫ್ರೆಂಡ್ಸ್. ಕುಕಿ
ಹೊಟ್ಟೆ ಹಿಂದೆ.
ಕುಕಿ ಕುಕಿ. ಫ್ರೆಂಡ್ಸ್, ಈಗ ಊಟ ಮುಗೀತು, ಹೊರಡ್ಬೇಕು ಕೂತಿದ್ದೀವಿ. ಹೇಳ್ಬಿಟ್ಟು ಹೋಗೋಣ ಅಂತ. ನಮ್ಮಮ್ಮ ಅದೆಲ್ಲ ಹೋಯ್ತು, ಯಾರೋ ಮಾತಾಡ್ಸೋಕ್ಕೆ ಸಿಗ್ತಿಲ್ಲ. ಸೊ ಅಮ್ಮ ಬಂದಿದ ತಕ್ಷಣ ಹೇಳ್ಬಿಟ್ಟು ಅವಳು ಬಂದು ಕಡ್ಡಿ ಎಲ್ಲ ಆಡಿಸ್ತಾವಳೆ. ಏ ಅಮ್ಮ ನೋಡಿ ಎಲ್ಲೈತೆ ಅಂತ ಹೇಳ್ಬಿಟ್ಟು ಹೋಗೋಣ, ಹೊರಡೋಣ.
ಓಕೆ ಹೊರಗಡೆ ಫೀಲ್ಡ್ ತರ ಐತೆ ಹೋಗಮ್ಮ. ಚಾರು ಅಂತ ಲೆಫ್ಟ್ ಸೈಡ್ ಐತೆ, ಅದಾಗಿದ ತಕ್ಷಣ ಅದಾದ್ರ ಮುಂದೆ ಬಂದು ಬಂದ್ಬಿಟ್ಟು ಇದು ನೋಡಿ.
ಓಕೆ ರೆಡಿ ಅಕ್ಕ, ಸ್ವಲ್ಪ ಮುಂದೆ ಹೋಗಿ ಅಷ್ಟೇ ಇರಿ. ಎಲ್ಲ ಮುಂದೆ ನೋಡಿ, ಕ್ಯಾಮ್ರಾ ನೋಡಿ.
ಚಾಮುಂಡೇಶ್ವರಿ ಅಂತ ಕೇಳುವಲ್ಲಿ ಯಾರನ್ನ ಹೇಳ್ತಾರೆ ಚಾಮುಂಡೇಶ್ವರಿ.
Thank you. Okay ready. Okay ಮುಂದೆ ನೋಡಿ ಎಲ್ಲ ಹಾಗೆ ಇರಿ. Thank you. ಹಾಗೆ ಇರಿ. Thank you.
Vinutha Sahana YouTube ಚಾನಲ್ಗೆ ಲೈಕ್ ಆಗಿದ್ದಾರೆ, ಕಮೆಂಟ್ ಮಾಡಿ.
YouTube channel ಸಬ್ಸ್ಕ್ರೈಬ್ ಮಾಡಿ.
ಸಾರಿ. ಏ ಬಾ.
ಇರು ಇರು ಇರು.
ಅಮ್ಮ, ಅಮ್ಮ, ಅಕ್ಕದಿರು, ಅತ್ತೆದಿರು ಎಲ್ಲ ತಕ. ಹಾ, ಆಯ್ತು ಬಾ.
ಪಾಪ ಮೋಕ ಫೋಟೋ ತೆಗಿಲಿಲ್ವಂತೆ.
ಯಾರಿಗೂ ನಾವು ಬೇಕಾಗಿಲ್ಲ. ಏ ವಿಡಿಯೋ ಗಿಡಿಯೋ ಏನ್ ಮಾಡ್ಬೇಡ, ಯಾರಿಗೂ ನಾವು ಬೇಕಾಗಿಲ್ಲ.
ಮಾಡ್ತೀನಿ, ಯೂಟ್ಯೂಬ್ಗೆ ಹೋಗುತ್ತಿದ್ದು.
ಯಾರು ಹೇಳಿದ್ದು ನಿನಗೆ ನಾವು ಬೇಕಾಗಿಲ್ಲ.
ನಾನೇ ಹೇಳ್ತಾ ಇದ್ದೀನಲ್ಲ. ಯಾರು?
ಫ್ರೆಂಡ್ಸ್, ಇವರು ಇವ್ರ ಅಣ್ಣ.
ನಂಗೆ ಒಂದು ಕೋಪ ತುಂಬಾ ಚೆನ್ನಾಗೈತೆ, ನಾನು ಇವಾಗ ಹೇಳಲ್ಲ.
ಯಾಕೆ ಯಾಕೆ ಹೇಳ್ಬಿಡು, ಈಗ ಹೇಳ್ಬಿಡು, ಈಗ ಹೇಳು, ಈಗ ಹೇಳು, ಈಗ ಹೇಳು, ಕ್ಲಿಯರ್ ಮಾಡ್ತೀನಿ.
ಹೇಳ ಹೇಳ. ನೀನ್ ಕು- ನೀನ್ ಇವಾಗ ಕುಡ್ದಿದ್ಯಾ?
ಅಯ್ಯೋ ಹೌದು, ಕುಡ್ಕೊಂಬಂದಿದ್ದೀನಿ ಹೇಳು.
ಹಾ, ಹಂಗಾರೆ ಹೇಳು, ಹೇಳ.
ಏಯ್ ನಿನ್ನ ಅಜ್ಜಿ ಈಗ ಹೇಳ್ಬೇಕು, ಸ್ವಲ್ಪ ಕುಡ್ಕೊಂಬಂದಿದ್ದೀನಿ ಹೇಳು ಹೇಳು.
ಕುಡಿದಿರ ಕೇಳೋಣ. ಹೇಳಮ್ಮ. ಅಣ್ಣ ಇವಾಗ ಹೇಳು ಹೇಳು.
ಆ ಕೆಂಪೆ ಏನು ಹಾಂ ಹಾಂ ಹೇಳು, ಅದೇ ಹೇಳು.
ಅಣ್ಣ ಹೇಳ್ತೈತೆ ಕುಡ್ದೈತೆ, ಇವಾಗ ಏನ್ ಮಾತಾಡಿದ್ರು ವೇಸ್ಟ್.
ಅವಳು ನೊಂದ್ಕೋತಾಳ ಕಣೋ ನಿನ್ ಬಗ್ಗೆ.
ಏ ಏನಿಲ್ಲ. ಯಾಕೆ
ಹೆಣ್ಮಕ್ಳು ನಾವು ತಂಗಿದಿರು ಅಂತ ಒಂದ್ ದಿವಸ ಕರೀತದಮ್ಮ ನಮ್ಮ ಅಣ್ಣ ಅಂತ ಎಷ್ಟು ಬೇಜಾರು ಮಾಡ್.
ಬರ್ ಬಂದರೆ ನಾನು ನಾನು ಏನು ಮಾಡ್ಬೇಕು ನಾನು ಮಾಡ್ಕಳಿಸ್ತೀನಿ.
ವೇಸ್ಟ್. ನೀನ್ ಇವಾಗ ಏನ್ ಮಾತಾಡಿದ್ರು ಕುಡ್ದಿದ್ಯಾ?
ಹೌದು, ನಾನು ವೇಸ್ಟ್. ಏಯ್ ನಮ್ಮನ್ನ ಹಾಕಿ ಇಲ್ಲ ನೋಡಿ ತಾಯಿ ನಮ್ಮವ್ವ ಬಾಯ್.
ಅಪ್ಪ,
YouTube channel.
ಅಕ್ಕ ತಂಗಿರ್ದು, ಅಣ್ಣಂದು ತಮ್ಮಂದು ಎಲ್ಲ ನಡೀತದೆ.
ಬಾಯಿ ಮುಚ್ಕೊಂಡ್.
ಏಯ್ ನೀನು ಉಳಿಸ್ಕೊ, ಸುಮ್ಗಿರು, ನನ್ನ ಮಗನ ಹೊಡೆದ್ಬಿಡ್ತೀನಿ ಈಗ, ಅಂಬಾದ್ರು ಕಡೆ ಹೊಡ್ತೀನಿ. ಮುಚ್ಚು ಬಾಯ್ ಬಾಯ್.
ಇಲ್ಲಿಂದ ಉದ್ದಾರಲ್ಲಿ ಹೋಗಕ್ಕೆ ಆಗಲ್ಲ.
ಯಾರು
ಆ, ಅಪ್ಪ, ಎಷ್ಟು ಏನಾಕ್ಬೇಕು ನಾನೀಗ?
ನಾವ್ ಇಲ್ಲಿಯವರು? ಏ ಎಲ್ಲ ಬಂದಿರೋ ನೀನು?
ಎಲ್ಲಿ ಭವಿಷ್ಯ ನೋಡಿ,
ನಾವ್ ಇಲ್ಲಿಯವರು ಯಾರು? ಯಾರು? ಆ ಇದೇ ತಾಲೂಕು ನಾವು, ಇದೇ ತಾಲೂಕು ನಾವು.
ನಮ್ಮಮ್ಮ.
ಇರವಾ ಇರವ.